ಯಾರು ಸಾವಿಗೀಡಾಗಿದ್ದಾರೆ ಅಂತ ಕುಟುಂಬಗಳಿಗೆ ಸಾಂತ್ವನವನ್ನ ಹೇಳುವುದರ ಜೊತೆಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳ ಏನು ಅನುದಾನದಲ್ಲಿ ಇವತ್ತು ಒಂದೊಂದು ಮೃತ ವ್ಯಕ್ತಿಗೆ ಎರಡು ಲಕ್ಷ ರೂಪಾಯಿಯನ್ನ ಇವತ್ತು ಘೋಷಣೆಯನ್ನು ಮಾಡಿದ್ದಾರೆ. ಹಾಗಾಗಿ ಇದನ್ನ ಪಡ್ಕೊಳ್ಬೇಕು ಮತ್ತು ಎಷ್ಟೇ ಹಣ ಕೊಟ್ಟರು ಕೂಡ ಇವತ್ತು ಆ, ಹೋದಂತ ಜೀವ ಖಂಡಿತವಾಗಿಯೂ ಕೂಡ ನಾವು ವಾಪಸ್ ತರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವತ್ತು ಈ ಸಂದರ್ಭದಲ್ಲಿ ನಿಜವಾಗಿಯೂ ಕೂಡ ರಸ್ತೆ ಅಪಘಾತಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದರ ಕಡೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತಷ್ಟು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಮತ್ತು ವಾಹನಗಳ ಪರೀಕ್ಷೆ ಇರ್ಬೋದು, ಈ ಚಾಲಕರ ಬಗ್ಗೆ ಪರೀಕ್ಷೆ ಇರ್ಬೋದು, ಈ ಆರ್ ಟಿ ಒಗಳು ಕೂಡ ಮತ್ತಷ್ಟು ಅದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನ, ಹೆಚ್ಚಿನ ಕ್ರಮವನ್ನ ವಹಿಸ್ಬೇಕಾಗ್ತದೆ. ಯಾಕೆಂದ್ರೆ ನಾವು ದಿನನಿತ್ಯ ಇವತ್ತು ದ್ವಿಚಕ್ರ ವಾಹನಗಳಿರ್ಬೋದು, ನಾಲ್ಕು ಚಕ್ರ ಬಸ್ಸುಗಳು, ಲಾರಿ, ಎಲ್ಲ ವಾಹನಗಳು ಕೂಡ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅಪಘಾತಗಳಿಗೆ ಜನ ಇವತ್ತು ಸಾಯ್ತಾ ಇದ್ದಾರೆ. ಇವತ್ತು ನಂಬರ್ ಒನ್ ಕಿಲ್ಲರ್ ಅಂದ್ರೆ ಈ ದೇಶದಲ್ಲಿ ಇವತ್ತು ರಸ್ತೆ ಅಪಘಾತ ಅಂತ ಇವತ್ತು ಆ, ವರದಿಗಳು ಹೇಳ್ತವೆ. ಹಾಗಾಗಿ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೀನಿ.
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಮುಲ್ ಎಲೆಕ್ಷನ್ ಹತ್ತಿರದಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಚಿಮುಲ್ ಎಲೆಕ್ಷನ್ ಹತ್ತಿರದಲ್ಲಿದೆ. ಭಾರತೀಯ ಜನತಾ ಪಕ್ಷ ಯಾವ ರೀತಿ ಸಂಘಟನಾತ್ಮಕವಾಗಿ ಅದನ್ನ ಎದುರಿಸುತ್ತೆ ಅಂತ ಹೇಳಿ ಸರ್.
ಮಾತಾಡ್ತೀನಿ. ನಾನು ದೆಹಲಿಗೆ ಹೋಗಿದ್ನಲ್ಲ, ಮೊನ್ನೆ ಬಂದಿದ್ದೇನೆ. ನಮ್ಮ ಜಿಲ್ಲಾಧ್ಯಕ್ಷರ ಜೊತೆ ನಾನು ಕೂತ್ಕೊಂಡು ಇಡೀ ಜಿಲ್ಲೆದು ಯಾವ ರೀತಿ ಮಾತನಾಡಬೇಕು ಮತ್ತು ನಮ್ಮೆಲ್ಲ ಹಿರಿಯ ಮುಖಂಡರನ್ನ ಮತ್ತು ನಮ್ಮ ಜೆ ಡಿ ಎಸ್ ಇದೆಯಲ್ಲ, ಇವತ್ತು ಜೆ ಡಿ ಎಸ್ನ ಶಾಸಕರಿದ್ದಾರೆ, ಮಾಜಿ ಶಾಸಕರುಗಳಿದ್ದಾರೆ, ಇವರೆಲ್ಲರ ಜೊತೆ ಹಿರಿಯ ಮುಖಂಡರುಗಳಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ. ಅವರೆಲ್ಲರ ಜೊತೆ ಒಂದು ಒಂದು ಸಭೆಯನ್ನ ಮಾಡಿ ಆ, ಅಭ್ಯರ್ಥಿಗಳನ್ನ ನಾವು ಹಾಕ್ಬೇಕಾಗಿದೆ. ಮೊದಲನೇ ಸಲಿ ತಮಗೆಲ್ಲ ಗೊತ್ತಿದೆ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಆಗ್ಲಿಕ್ಕೆ ಬಹಳಷ್ಟು ನಾನು ಶ್ರಮ ಹಾಕಿದ್ದೇನೆ. ಬಹುಶಃ ನನ್ನ ಶ್ರಮ ಇಲ್ಲದೆ ಇದ್ರೆ ಇನ್ನೂ ಹತ್ತು ವರ್ಷ ಅಲ್ಲ, ಶಾಶ್ವತವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹಾಲು ಒಕ್ಕೂಟ ಬರ್ತಾನೆ ಇರಲಿಲ್ಲ. ಯಾಕೆಂದ್ರೆ ಇದೇ ಜಿಲ್ಲಾ ಉಸ್ತುವಾರಿ ಸಚಿವರ ಬೆಂಬಲಿಗರು. ನಾನು ಹಾಲು ಒಕ್ಕೂಟ ಮಾಡಿದಾಗ ಕೋರ್ಟ್ ಮೆಟ್ಲಿಗೆ ಹೋಗಿ ನಮ್ಮ ಕೋಲಾರಲ್ಲೇ ಇರಲಿ ಅಂತ ಹೇಳಿದಂಥ ಮಹಾನುಭಾವರವರು.
ಇವತ್ತು ಪಾಪ ಚುನಾವಣೆಗೆ ಸಿದ್ಧ ಆಗಿದ್ದಾರೆ. ಜನ ನೋಡ್ಬೇಕು, ಇವತ್ತು ಯಾರು ಡೆಲಿಗೇಟ್ಸ್ ಇದ್ದಾರೆ, ನೀವು ಎಚ್ಚರದಿಂದ ಮತ ಹಾಕಿ. ನಿಮ್ ನಿಮ್ ಕ್ಷೇತ್ರಗಳಲ್ಲಿ ಚಿಂತಾಮಣಿ ಇರ್ಬೋದು, ಶಿಡ್ಲಘಟ್ಟ ಇರ್ಬೋದು, ಯಾರು ಈ ಜಿಲ್ಲೆಗೆ ಹಾಲು ಒಕ್ಕೂಟ ತಂದಿದ್ದಾರೆ, ಈ ಜಿಲ್ಲೆಯ ರೈತರ ಪರ ನಿಂತಿದ್ರು, ಅವ್ರಿಗೆ ನೀವು ಮತ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ನಾನು ಇದಕ್ಕೆ ವಿಶೇಷವಾಗಿ ಒಂದು ಸುದ್ದಿಗೋಷ್ಠಿಯನ್ನ ಕೂಡ ಕರೆದು ಇದೆಲ್ಲ ಆದಂತ ಯಾವ ರೀತಿ ನಾವು ಹಾಲು ಒಕ್ಕೂಟವನ್ನು ಮಾಡಿದ್ವಿ ಕೊನೆಗೆ ಅಂತೇಳಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ವಿಷಯ ಮಂಡನೆ ನಿಮ್ಮ ಮುಂದೆ ಮಾಡ್ತೇನೆ. ಮತ್ತು ಅದಕ್ಕೆ ಎಷ್ಟು ಅಡ್ಡಿ ಆತಂಕಗಳನ್ನ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮಾಡಿದ್ದಾರೆ ಅನ್ನುವಂಥ ವಿಚಾರನ ಕೂಡ ನಾನು ನಮ್ಮ ರೈತರಿಗೆ ತಿಳಿಸುವಂತ ಕೆಲಸ ಮಾಡ್ತೇನೆ.
ಸರ್, ಚಿಕ್
ಮುಖಂಡರು ಎಂ ಎಲ್ ಎನ್ ಕೇಳ್ಬೇಕು, ಅವರನ್ನು ಕೇಳಿದ್ರೆ ಅವರು ಉತ್ತರ ಕೊಡ್ಬೋದು ಅಂತ ಅನ್ಸುತ್ತೆ.
ಸರ್, ಚಿಕ್ಕಬಳ್ಳಾಪುರ ರೈಲ್ವೆ ಹಳಿ ವಿಸ್ತೀರ್ಣದ ಬಗ್ಗೆ.
ಸಂಭವ ಇದೆ. ಈಗಾಗಲೇ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ ರೈಲ್ವೆ ಮಂತ್ರಿಗಳು. ನಿಜಾಮುದ್ದೀನ್ದು ಇನ್ನೂ ಕೂಡ ಆಶ್ವಾಸನೆ ಕೊಟ್ಟಿಲ್ಲ, ಆದ್ರೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಈಗಾಗಲೇ ಕೋರ್ಸ್ ಅದು ಇಲ್ಲಿಗೆ ಬರೋದಿಲ್ಲ. ಯಲಹಂಕಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ನಿಲ್ದಾಣವನ್ನ ಮಾಡಲಿಕ್ಕೆ ಈಗಾಗಲೇ ನಾವು ಪ್ರಸ್ತಾವನೆಯನ್ನ ಮಾಡಿದ್ವಿ. ಆ ರೈಲ್ವೆ ಇಲಾಖೆ ಸಚಿವರು, ಪ್ರಧಾನಿಗಳು ಬಹುಶಃ ದೇಶದಲ್ಲೇ ಒಂದು ವಿಶೇಷ ನಿಲ್ದಾಣವನ್ನ ಮಾಡಲಿಕ್ಕೆ ಒಪ್ಪಿದ್ದಾರೆ, ತಾತ್ವಿಕವಾಗಿ ಒಪ್ಪಿದ್ದಾರೆ. ಸುಮಾರು ಆರು ಸಾವಿರ ಕೋಟಿ ರೂಪಾಯಿಗಳನ್ನ ಆ ಒಂದು ರೈಲ್ವೆ ನಿಲ್ದಾಣಕ್ಕೆ ಕೊಡೋರು ಇದ್ದಾರೆ.
ಸರ್, ನಿನ್ನೆ ದಿನ ನಿನ್ನೆ ದಿನ
ಹಾ ಮಾಡ್ತೇನೆ. ಮೊದಲು ದೇವನಹಳ್ಳಿಗೆ ಇಪ್ಪತ್ತಾರು ಇಪ್ಪತ್ತೇಳರ ಒಳಗಡೆ ತಾವು ಮಾಡಿ ಚಿಕ್ಕಬಳ್ಳಾಪುರಕ್ಕೆ ತಂದ್ರೆ ಬಹಳ ನಾನು ಸಂತೋಷ ಪಡ್ತೇನೆ. ಈಗಾಗಲೇ ನಾವು ಎಂ ಪಿಗಳು ಏನು ಕೊಡಬೇಕು ಹೊಸಕೋಟೆಗೆ, ನೆಲಮಂಗಲಕ್ಕೆ, ದೊಡ್ಡಬಳ್ಳಾಪುರಕ್ಕೆ, ಚಿಕ್ಕಬಳ್ಳಾಪುರಕ್ಕೆ, ಗೌರಿಬಿದನೂರಿಗೆ, ಇದೆಲ್ಲ ಕೂಡ ನಾನು ಪತ್ರ ಈಗಾಗಲೇ ಕೊಟ್ಟಿದ್ದೀನಿ. ಆದರೆ ನನಗೆ ತಿಳಿದಿರೋಂಗೆ ಇನ್ನ ಒಂದು ಎರಡು ಮೂರು ವರ್ಷ ಕಷ್ಟ ಇದೆ. ಸ್ವ ಅದು ಸಹಜವಾಗಿ ಆಗ್ತದೆ, ಬಟ್ it takes time.
ಆಗ್ಲೇ ತಾವಿದ್ದ.
ಹಣಕಾಸಿನ ಒಂದು ಅಗತ್ಯ ಇದೆ ಅದಕ್ಕೆ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು. ರಾಜ್ಯ ಸರ್ಕಾರ ಏನ್ ಕೊಡುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಕೇಂದ್ರ ಸರ್ಕಾರದಲ್ಲಿ ಅಮೃತ್ ಯೋಜನೆ ಈಗ ಇಲ್ಲ. ಅಮೃತ್ ಯೋಜನೆ ಅಂತ ಇತ್ತದು, ಅದು ಇಲ್ಲ ಈಗ. ಈಗ ನಗರಗಳನ್ನು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಕೇಂದ್ರ ಸರ್ಕಾರದ ಹತ್ರ ಕೇಳಬೇಕು. ಮತ್ತು ಇಲ್ಲಿನ ರಾಜ್ಯ ಸರ್ಕಾರ ಕೂಡ ಹೊಸ ಹೊಸ ನಗರಗಳು ಏನು ಬೆಂಗಳೂರಿಗೆ ಹತ್ತಿರವಾಗಿದೆ, ದಟ್ಟಣೆ ಕಡಿಮೆ ಆಗ್ತದೆ, ಅಂತ ನಗರಗಳಿಗೆ ಹೆಚ್ಚು ಹೂಡಿಕೆಯನ್ನು ಮಾಡಬೇಕು. ಬಟ್ ಆದರೆ ಅವರ ಪ್ರಯಾರಿಟೀಸ್ ಬೇರೆ ಇದೆ. ಕಾಂಗ್ರೆಸ್ ಸರ್ಕಾರದ ಪ್ರಯಾರಿಟೀಸು ಅದು ಬೇರೆ ಇದೆ. ಸುಮ್ಮನೆ ಅವರೆಲ್ಲ ಘೋಷಣೆಯನ್ನ ಮಾಡ್ತಾ ಇದ್ದಾರೆ ಬಿಟ್ರೆ ಯಾವುದೂ ಇಲ್ಲ. ಈಗ ನೀರಾವರಿ ಯೋಜನೆ, ಎತ್ತಿನ ಹೊಳೆ ಯೋಜನೆ ಮೊನ್ನೆ ಡಿಸೆಂಬರ್ಗೆ ತರ್ತೀವಿ ಅಂತ ಹೇಳಿದ್ರು. ಈಗ ಇನ್ನೂ ಕೂಡ ಭೂಸ್ವಾಧೀನ ಪ್ರಕ್ರಿಯೆ ಕೂಡ ಚಾಲ್ತಿಯಾಗಿಲ್ಲ.
ಈಗ ಅರಣ್ಯ ಫೈಲ್ದು, ಅರಣ್ಯ ಜಮೀನು ಫೈಲು ಕೇಂದ್ರ ಸರ್ಕಾರದಲ್ಲಿ ಇದೆ ಇನ್ನೂ ಕೂಡ. ಹಾಗಾಗಿ ಇವ್ರಿಗೆ ಯಾವುದೇ ಬದ್ಧತೆ ಇಲ್ಲ. ಎತ್ತಿನ ಹೊಳೆ ಹೇಳಿದ್ರು, ಮೇಕೆದಾಟು ಹೇಳಿದ್ರು, ಮೇಕೆದಾಟು ಈ ಹತ್ತು ವರ್ಷದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಇವ್ರ ಕಡೆಯಿಂದ.
ಎಚ್ ಎನ್ ವ್ಯಾಲ್ಯೂಗೆ
ಕಾಂಗ್ರೆಸ್ ಸರ್ಕಾರ ಖಂಡಿತವಾಗಿಯೂ ಜನಪರವಾಗಿರ್ತಕ್ಕಂಥ ಯೋಜನೆ ಮಾಡೋದಿಲ್ಲ. ಅವರಿಗೆ ಯಾವ್ದು ಲಾಭ ಆಗಬೇಕು ಅದಕ್ಕೆ ಅವರು ಅದಕ್ಕೆ ಪ್ರಯತ್ನ ಮಾಡ್ತಾರೆ.
ಚಿಕ್ಕಬಳ್ಳಾಪುರದಲ್ಲಿ
ವೈಯಕ್ತಿಕ ಲಾಭ ಆಗ್ಬೇಕು ಅವರು, ಜನರಿಗಲ್ಲ.
ಚಿಕ್ಕಬಳ್ಳಾಪುರದಲ್ಲಿ ಕಾನೂನು ಸುವ್ಯವಸ್ಥೆ.
ಜನರು ಗಮನಿಸ್ಲಿ. ನನಗೆ ನಿನ್ನೆ ಇವತ್ತು ಬೆಳಿಗ್ಗೆ ಒಬ್ಬ ನಮ್ಮ ರೈತ ಹುಡುಗ ಕಷ್ಟಪಟ್ಟು ಅವ್ರು ಕುರಿಗಳು ಸಾಕಿದ್ರೆ ಮನೆ ಹತ್ರ ಇರೋ ಕುರಿಗಳು ಇಪ್ಪತ್ತು ಇಪ್ಪತ್ತೆರಡು ಕುರಿಗಳಿಲ್ಲ. ಹೊಸ ಟ್ರ್ಯಾಕ್ಟ್ರು ಹೊಸ ಟ್ರ್ಯಾಕ್ಟರ್ ಮನೆ ಮುಂದೆ ಬಿಟ್ರೆ ಟ್ರ್ಯಾಕ್ಟರ್ ಇಲ್ಲ, ಆ ಎಸ್ ಐ ಫೋನಿಗೆ ಬರಲ್ಲ. ಇದು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಆಡಳಿತ.
ಅಂತಾರಾಜ್ಯ ಕಳ್ಳರ ಹಾವಳಿ ಕೂಡ ಜಾಸ್ತಿ ಆಗಿದೆ ಸರ್ ಜಿಲ್ಲೆಯಲ್ಲಿ.
ಪಾಪ ಅಂತಾರಾಜ್ಯದ ಡಕಾಯಿತಿಗಳಾಗ್ತಾ ಇದೆ, ದೇವಸ್ಥಾನಗಳನ್ನು ಬಿಡ್ತಾ ಇಲ್ಲ, ಮನೆಗಳನ್ನ ಬಿಡ್ತಾ ಇಲ್ಲ, ಜ್ಯುವೆಲರ್ಸ್ ಅಂಗಡಿಗಳನ್ನ ಬಿಡ್ತಾ ಇಲ್ಲ. ಇಷ್ಟಾದ್ರೂ ಕೂಡ ಪಾಪ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನು ಈ ಜಿಲ್ಲೆಯಲ್ಲಿ ಏನು ಆಗ್ತಾ ಇಲ್ವೇನೋ ಅನ್ನೋ ತರ ಇದ್ದಾರೆ. ಅಥವಾ ಅವ್ರು ಇಲ್ಲಿದಾರ ಎಲ್ಲಿದಾರ ಗೊತ್ತಿಲ್ಲ.
ಪೊಲೀಸ್ ವೈಫಲ್ಯ
ಸರ್, ಎಲ್ಲ ಕಡೆನೂ ಯಥೇಚ್ಛವಾಗಿ ಮದ್ಯಪಾನ
ಆಡಳಿತ ವೈಫಲ್ಯ. ಅಧಿಕಾರಿಗಳು ಯಾವಾಗ ನೆಟ್ಟಿಗಿರ್ತಾರೆ ಅಂದ್ರೆ ಅವ್ರ ಮೇಲೆ ಆಡಳಿತ ಮಾಡುವಂತ ಅವ್ರು ಇರ್ತಾರಲ್ಲ ರಾಜಕಾರಣಿಗಳು, ಅವ್ರು ಸರಿ ಇರ್ಬೇಕು.
ಸರ್, ಎಲ್ಲ ಕಡೆನೂ ಯಥೇಚ್ಛವಾಗಿ ಮದ್ಯಪಾನ ಮಾರಾಟ ಮಾಡ್ತಾ ಇದ್ದಾರೆ ರಸ್ತೆ ಬದಿ ಡಾಬಾಗಳಲ್ಲಿ, ಹೈವೇಗಳಲ್ಲಿ.
ಆ ಅವರೇ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ, ನೀವು ಇಷ್ಟು ವರಮಾನ ನಮ್ಗೆ ತಂದು ಕೊಡ್ಬೇಕು ಅಂತ, ಇಷ್ಟು ಆದಾಯ ನಮ್ಗೆ ತಂದು ಕೊಡ್ಬೇಕು ಅಂತ. ನನ್ಗೆ ಹೇಳ್ತಾರಲ್ಲ ಅವರು, ಪೊಲೀಸ್ನವರಿಗೆ ತಿಂಗಳಿಗೆ ಇಷ್ಟು, ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಇಷ್ಟು, ಎಲ್ಲ ಕೂಡ ಫಿಕ್ಸ್ ಅಂತೆ. ಅವನು ರಾತ್ರಿ ಹನ್ನೊಂದಲ್ಲ ಹನ್ನೆರಡು, ಒಂದು ಗಂಟೆ, ಎರಡು ಗಂಟೆವರೆಗೂ ತೆಗ್ದಿರ್ಬೋದು. ಹಾ, ಮತ್ತೆ
ಈ ರೀತಿಯ ಮನೋಭಾವನೆ.
ಅಲ್ಲ ಪಾಪ ಅವ್ರೇನ್ ಮಾಡ್ತಾರೆ, ಅವರ ಲೋವರ್ ಆಫೀಸರ್ಸು ತಿಂಗಳು ಮಾಮೂಲಿ ಫಿಕ್ಸ್ ಮಾಡಿದ್ದಾರೆ. ಅದು ಎಲ್ಲಿವರೆಗೂ ಹೋಗಿ ರೀಚ್ ಆಗುತ್ತೆ ನನಗೆ ಗೊತ್ತಿಲ್ಲ, ಯಾರ್ಯಾರಿಗೆ ಅದನ್ನು ಹಂಚ್ಕೊಳ್ತಾರೆ ನನಗೇನು ಮಾಹಿತಿ ಇಲ್ಲ. ಆದರೆ ಪ್ರತಿ ಅಂಗಡಿಗೂ ಕೂಡ, ಮದ್ಯದ ಅಂಗಡಿಗೆ ನೀವೇ ಹೋಗಿ, ನಾನು ಹೇಳೋದಲ್ಲ, ನೀವೇ ಹೋಗಿ ಯಾರನ್ನಾದ್ರೂ ಕೇಳಿ, ಅವರೇ ಹೇಳ್ತಾರೆ ಎಷ್ಟೆಷ್ಟು ಕೊಡ್ಬೇಕಾಗಿದೆ, ಏಜೆನ್ಸಿ ಕೊಡ್ಬೇಕು ಅವ್ರು.
ಸರ್.
ಸರ್, ಜಿಲ್ಲೆಯಲ್ಲಿ ಮಣ್ಣು ಮಾಫಿಯಾ ಯಥೇಚ್ಛವಾಗಿ ನಡೀತಿದೆ ಸರ್, ಅನಧಿಕೃತ.
ಹೌದೌದು, ಮಣ್ಣು ಮಾಫಿಯಾ ಮತ್ತೆ ಮರಳು ಮಾಫಿಯಾ ಬಹಳ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಕಲ್ಲು ಮಾಫಿಯಾ.
ಬಹಳಷ್ಟು ನಮ್ಮ ಕಾಲದಲ್ಲಿ ಸಂಪೂರ್ಣ ನಿಲ್ಸಿದ್ವಿ. ಅದು ಚಿಂತಾಮಣಿ ಕಡೆ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಬಾಗೇಪಲ್ಲಿ ಕಡೆ ಇರ್ಬೋದು, ಸಂಪೂರ್ಣ.
ಶಿಡ್ಲಘಟ್ಟ ಚನ್ನಪಟ್ಟಣ ವ್ಯಾಪ್ತಿಯಲ್ಲಿ ಹೆಚ್ಚು ಸರ್.
ನಿಲ್ಸಿದ್ವಿ. ಈಗ ಇವಾಗ ಅದೇನೋ ಹೇಳ್ತಾರಲ್ಲ, ಬೇಲಿನೇ ಎದ್ದು ಹೊಲ ಮೇಯುವ ಹಾಗೆ ಆಗಿದೆ. ಯಾರ್ಯಾರು ಇದರಲ್ಲಿದ್ದಾರೆ ಅಂತೇಳಿ ನೀವು ಮಾಧ್ಯಮ ಸ್ನೇಹಿತರು ನಮ್ಮ ನೆರವಿಗೆ ಬರ್ಬೇಕು. ಬರೀ ನಾವೇ ಅಟ್ಯಾಕ್ ಮಾಡ್ತಾ ಇದೀವಿ, ತಾವುಗಳು ಕೂಡ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಇರೋದ್ರಿಂದ ಯಾರ್ಯಾರು ಇದ್ರಲ್ಲಿ ಸೇರ್ಕೊಂಡಿದ್ದಾರೆ ಅವ್ರ ಬಗ್ಗೆ ಸ್ವಲ್ಪ ನೀವು ಕೂಡ ಬೆಳಕಿಗೆ ತನ್ನಿ, ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತ ನಿಮಗೂ ನಾನು ಮನವಿ ಮಾಡ್ತೀನಿ.
ಮಾಡಿ ಮಾಡಿ ಸಾಕಾಗಿದೆ. ಅಧಿಕಾರಿಗಳು ಸುದ್ದಿನೂ ಮಾಡಿದ್ವಿ. ಸುದ್ದಿನೂ ಮಾಡಿದೆ ಸರ್,
ಹಾ ಹಾ
ಗಮನಕ್ಕೂ ತಂದಿದ್ವಿ ಸರ್.
ಅಧಿಕಾರಿಗಳೆಲ್ಲ ಶಾಮೀಲಾಗ್ಬಿಟ್ಟಿದೆ.
ಅದೇ ನಾನು ಹೇಳಿದ್ನಲ್ಲ, ನೀವ್ ಯಾರಿಗೆ ಕಂಪ್ಲೇಂಟ್ ಕೊಡ್ತೀರೋ ಅವರೇ ಅದ್ರಲ್ಲಿ ಸೇರಿರ್ತಾರೆ.
ಪ್ರತಿ ಸಲ ಗಮನಕ್ಕೆ ತಂದಾಗ್ಲೂ.
ಏನ್ ಮಾಡ್ತೀರಿ?
ಸರ್, ದೂರ್ ದೂರ್ ನೀಡಿದ ಮೇಲೆ ನೀವು ಅಲ್ಲಿ ಇದ್ದಿಲ್ಲ ಅಂತ ನಮ್ಮನ್ನ ಕೇಳ್ತಾರೆ.
ಹಾ.